In higher primary education, Harihar, and that goes to Little Angel School, Harihar. And may I request the principal, Jyoti G and Malatesh P, president of the school, to please come on the stage and collect your awards.
Starting with forty students and growing to three sixty, your success is rooted in the strong family bond between management and staff. You truly provide quality education. Congratulations.
So please join your hands together for Malatesh P, the president, and Jyoti G, principal of Little Angel School, Harihar. May I request uh, Missus Usha Kiran Chauhan to please be ready to the stage. Congratulations, both of you. Thank you so much.
ಭವಿಷ್ಯವ ಚಿಂತಿಸದೆ ಬದುಕನ್ನು ನೂಕುತ್ತಿರು, ಇವರಗಳ ಜೋಡಿಸುವ ಯಜಮಾನ ಬೇರೆಯನು ಸವಿಸು ನೀ ಜನ್ಮವನ್ನು ಮಂಕುತಿಮ್ಮ. What a beautiful it is calling that.
Nataraja Nataraja.
Namami Namami ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀಂತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧಿರನ ಧಿರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ಮನೋಹರ ಓಂಕಾರಂ ಸರಿಗಮ ಶ್ರೀಕಾರಂ, ಹೆಜ್ಜೆಗೆ ಹೆಜ್ಜೆಯ ತನನಂ ಸಂಗೀತ ಲೀಲೋತ್ಸವಂ, ಸೊಗೆಯು ಸುತ್ತಿರೋ ತಾಣ ಎಲ್ಲ ನೋಡುವ ಕಣ್ಣಿಗೆ ಯಾಣ, ಹಾಡಿನ ದಿಬ್ಬಣ ಕಾಣ, ಇಂದು ಹಬ್ಬವೇ ನಮ್ಮಲ್ಲಿ ಜಾಣ.
ಮುಗುಳು ನಗುವಲ್ಲೇ ಮನವ ಗೆಲ್ಲೋ ಲೀಲೆ, ಮೊಗವೇ ಹುಣ್ಣಿಮೆ ಚಂದ್ರ, ಚೆಲುವೆ ನಿಂಗೆ ಸಾಟಿಯಲ್ಲೇ. ಧೀಂ ತಾನ ಧೀಂ ಧೀಂ ತಾನ ಶುಭಕರಿ, ನಿನ್ನಯ ಧ್ಯಾನವೇ ದಿನಚರಿ, ನಿಂಗಿದೋ ಅರ್ಪಣೆ ಶಾರ್ವರಿ, ಸಂಜೆ ನಾಟ್ಯ ಸಂಗೀತ ರವಿಚಂದಿರ ಗಗನ ಭುವನ ಕಾನನ ಜಗವೇ ನಿನ್ನ ಬನ. ಪಾರತಾರೆಯ ಓಲೆಯು ಮಾಲೆಯು ನಿನ್ನಯ ಆಭರಣ.
Thank you so much. A huge round of applause once again for all the kids. Thank you. S R T Events.
ನಮಗೆ ತುಂಬ ಖುಷಿ ಆಗ್ತಾ ಇದೆ, ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಈ ಒಂದು ಪ್ರಶಸ್ತಿ ಸಲ್ಲಬೇಕಾಗಿರ್ತಕ್ಕಂಥದ್ದು ನಮ್ಮ ಸ್ಕೂಲಿನ ಗೋಲ್ಡನ್ ವಾಲ್ ಆಫ್ ಶ್ರೀಮತಿ ಜ್ಯೋತಿ ಮಾಲ್ತೇಶ್ ಅವರಿಗೆ ಸಲ್ಲಬೇಕಾಗಿದೆ. ಯಾಕಂತಂದರೆ ಇಷ್ಟೊಂದು ಬೆಳವಣಿಗೆ ಆಗ್ಬೇಕು ಕಾರಣ ನಮ್ಮ ಆ ಒಂದು ಮುಖ್ಯೋಪಾಧ್ಯಾಯರ ಒಂದು ನಿಸ್ವಾರ್ಥವಾಗಿರ್ತಕ್ಕಂಥ ಸೇವೆಯಿಂದ ಈ ಒಂದು ಪ್ರಶಸ್ತಿ ಗಳಿಸಲಿಕ್ಕೆ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಅವ್ರ ಟೀಮನ್ನು, ಅವರ ಸಹ ಶಿಕ್ಷಕಿಯರನ್ನು ಮತ್ತು ನಮ್ಮ ಸ್ಕೂಲಿನ ಆಯಾಗಳು ಆ ಒಂದು ಸ್ವಚ್ಛತೆ ಮತ್ತು ಸಂಸ್ಕೃತಿಗೆ ಆ ಒಂದು ಸಾಕ್ಷಿಯಾಗಿರ್ತಕ್ಕಂಥ ಒಂದು ಕಾರಣಕರ್ತರಾಗಿರ್ತಕ್ಕಂಥ ಟೀಚರ್ಸ್ದು, ಮುಖ್ಯೋಪಾಧ್ಯಾಯಿನಿ ಮತ್ತು ನಮ್ಮ ಸ್ಕೂಲಿನ ಒಂದು ಆಯಾಗಳು ಅವರು ಆ ಸ್ವಚ್ಛತೆಯನ್ನು ಕಾಪಾಡಿರೋದ್ರಿಂದ ನಮ್ಮ ಸ್ಕೂಲಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿರ್ತಕ್ಕಂಥ ಪೋಷಕರು ಮೊದಲನೇ ಒಂದು ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಸಂಸ್ಕೃತಿ ಕಾರಣಕರ್ತರಾಗಿರ್ತಕ್ಕಂಥದ್ದು ಉಪಾಧ್ಯಾಯಿನಿಯರು. ಹಾಗಾಗಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಏನು ಗೋಲ್ಡನ್ ವಾಲ್ ಆಫ್ ಇಂಡಿಯಾ ಏನು ಕರಿತದವಲ್ಲ, ಆ ಕೆಟಗರಿಯ ಇರ್ತಕ್ಕಂಥ ಪ್ರಾಡಕ್ಟನ್ನು ನಮ್ಮ ಸ್ಕೂಲಿಂದ ನಾವು ಈ ಒಂದು ನಮ್ಮ ಭಾರತ ದೇಶಕ್ಕೆ ಕೊಡುಗೆ ಕೊಡಬೇಕು ಅಂತ ಒಂದು ಹೊಸ ಒಂದು ಬೆಳವಣಿಗೆಯನ್ನು ನಾವು ಮಾಡ್ಕೊಂತಿದ್ದೇವೆ. ಇಷ್ಟು ಹೇಳಿ ನಾವು ಈ ವಿಚಾರದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತೀವಿ, ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
ಈ ಎನ್ ಎಲ್ ಗ್ರೂಪಿಗೆ ಧನ್ಯವಾದಗಳನ್ನು.
ಸೊ ಇವತ್ತು ತುಂಬ ಪ್ರೌಡ್ ಫೀಲ್ ಆಗ್ತಾ ಇದೆ ಈ ಅವಾರ್ಡ್ ತೊಗೊಂಡು ನನಗೆ. ಸೊ ಫಸ್ಟ್ ನಾನು thanks ಹೇಳಬೇಕು ಸಾಯಿರಾಮ್ ಅವರ ಆಶೀರ್ವಾದದಿಂದ ಇವತ್ತು ಈ ಅವಾರ್ಡು ಸೊ ನಮ್ಮ ಶಾಲೆಗೆ ಬಂದಿದೆ. ಸೊ ಈ ಅವಾರ್ಡಿಗೆ ನಾನು ಅಷ್ಟೇ ಹಕ್ಕದಾರಳಲ್ಲ, ಸೊ ನಮ್ಮ ಶಾಲೆ, ಶಾಲೆ ಮ್ಯಾನೇಜ್ಮೆಂಟು ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಇವರಿಗೆಲ್ಲ ಕೂಡ ಈ ಅವಾರ್ಡನ್ನು ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. Thank you so much.
ನಮಸ್ಕಾರ. ನಿಜವಾಗೂ ನನಗೆ ಭಾಳ ಸಂತೋಷ ಆಗ್ತಿದೆ. ನಾನು ವಿದ್ಯೆಯಲ್ಲಿ ಒಂದು ಘಟ್ಟ ಕಲ್ ಮುಟ್ಟೋದಕ್ಕೆ ಬಿ ಎಡ್ ಮಾಡಿದ್ದು ನನ್ನ ದಾವಣಗೆರೆ ಬಾಪೂಜಿಯಲ್ಲಿ. ನಮ್ಮ ದಾವಣಗೆರೆಯವರೇ ಸಿಕ್ಕಿದ್ದೀರಿ ಅಂಥೇಳಿ ಕಣ್ಣರಿಯದೊಡಂ ಕರಳರಿಯದೆ ಅಂತ ಆ ತವರು ಮನೆ ಪ್ರೀತಿ ಅನ್ನೋ ರೀತಿ ನನ್ನನ್ನು ಸೆಳೀತು ನಮ್ಮ ಇವರು ಮಾಲ್ತೇಶ್ ಸಾಹೇಬರು, ಹಾಗೆ ನಮ್ಮ ಯೋಗೀಶ್ ಇವರು. ನಾನಿಲ್ಲೇ ಅದಕ್ಕೆ ನೋಡುವಾಗ ಅನಿಸ್ತು, ಈ ಹುಡುಗರು ಭಾಳ ಅತ್ಯುತ್ತಮವಾದ ನಮಾಮಿ ನಮಾಮಿ ಒಂದು ಭರತನಾಟ್ಯ ಮಾಡಿದರು. ಎಷ್ಟು ಮನಸ್ಪರ್ಶಿ, ಹೃದಯಸ್ಪರ್ಶಿ ಅಂದರೆ ಇವತ್ತು ಒಂದು INDIAN EDUCATION ಅಂತ ಹೇಳಿದರು. ಇಷ್ಟೇ ಯುರೋಪಿಯನ್ EDUCATION ಅಂದರೆ ಸೈನ್ಸ್ ಇರಾ ಅಂತಾರೆ, ಆದರೆ INDIAN ಎಜುಕೇಷನ್ನು ನಾಲೆಜ್ ಇರಾ, ಜ್ಞಾನದ ಒಂದು ಯುಗ, ಜ್ಞಾನದ ಒಂದು ಪಾರ್ಟ್ ಅಷ್ಟೇ ಸೈನ್ಸು. ನಾವೇನು ತಿಳ್ಕೊಂಡಿರ್ತೀವೋ ಅದನ್ನು ನಾವು ತಿಳ್ಕೊಂಡಿದ್ದನ್ನು ಸಾ ಸಾಧನ ಪ್ರಯೋಗದ ಮೂಲಕ ಮಾಡಿ ತೋರಿಸಿದ್ರೆ ಮಾತ್ರ ಅದನ್ನು ವಿಜ್ಞಾನ ಅನ್ನಂತದೆ. ಆದರೆ ಜ್ಞಾನ ವಿಜ್ಞಾನಕ್ಕಿಂತ ಭಾಳ ಮುಂದುವರೆದಿದ್ದು. ಉದಾಹರಣೆಗೆ ನೂರ ಎಂಟು ನಾವು ಏನು ಅಂತ ನಮ್ಮ ಪವಿತ್ರ ಸಂಖ್ಯೆ ಅಂತ ಹೇಳ್ತೀವಿ. ಅದರಲ್ಲಿ ಒಂಬತ್ತು ಗ್ರಹಗಳು, ಹನ್ನೆರಡು ರಾಶಿಗಳು, ಆಮೇಲೆ ಇಪ್ಪತ್ತ ಏಳು ದಿನಗಳು, ಅರವತ್ತು ಸಂವತ್ಸರ ಸೇರಿಸೋದು ನೂರೆಂಟಾಗುತ್ತೆ. ಸೂರ್ಯನಿಗೂ ಭೂಮಿಗೂ ಇರುವ ಅಂತರ ಇತ್ತೀಚೆಗೆ ವಿಜ್ಞಾನಿಗಳು ಕಂಡುಹಿಡಿದರು. ಆದರೆ ಹನುಮಾನ್ ಚಾಲೀಸಲ್ಲೇ ಅದನ್ನು ಹೇಳ್ತಾರೆ, ದಶ ಸಹಸ್ರ ಯೋಜನ ಅಂತಿದೆ, ನಿಮಗೆ ಗೊತ್ತಿದೆ ಅದು.
ಅದೇ ರೀತಿ ನೂರ ಎಂಟಿನ ವಿಶೇಷ ಅಂದರೆ ಸೂರ್ಯನಿಗೂ ಭೂಮಿಗೂ ಇರುವ ಅಂತರ ಎಷ್ಟಂದರೆ ಸೂರ್ಯನ ಸುತ್ತಳತೆ ಇಂಟು ನೂರ ಎಂಟು, ಸೂರ್ಯನಿಗೂ ಭೂಮಿಗಿರುವ ದೂರ. ಹಾಗೆ ಚಂದ್ರನ ಸುತ್ತಳತೆ ಇಂಟು ನೂರ ಎಂಟು, ಚಂದ್ರನಿಗೂ ಮತ್ತು ಭೂಮಿಗೆ ಇರುವ ದೂರ. ಅದೇ ರೀತಿ ನಮ್ಮ ಜ್ಞಾನದ ಕೇಂದ್ರವಾದ ಜ್ಞಾನದ ಯುಗ ನಮ್ಮ INDIAN EDUCATION ಅಂತ. ಅದರಲ್ಲಿ ಒಂದು ಭಾಗ ಈ ಭರತನಾಟ್ಯ, ಯೋಗಾಸನ, ಶಾಸ್ತ್ರೀಯ ಸಂಗೀತ. ಈ ಭರತನಾಟ್ಯ ಆಮೇಲೆ ಒಂದು ಕಾರ್ಯಕ್ರಮ ಆಯಿತು. ನಾನು ಕಾರ್ಯಕ್ರಮದ ಬಗ್ಗೆ ಹೇಳಲ್ಲ, ಯಾಕೆಂದರೆ ಯುರೋಪಿಯನ್ DANCE ಇಗೆ ಹೆಚ್ಚಿಗೆ ಟೈಮ್ ಕೊಡ್ತಾರೆ, ನಮ್ಮ ಭರತನಾಟ್ಯಕ್ಕೆ ಹೆಚ್ಚಿಗೆ ಟೈಮ್ ಕೊಡಲ್ಲ. ಆದರೆ ನವರಸಗಳನ್ನು ತಮ್ಮ ಭಂಗಿಯನ್ನು ಅದು ನಿರಂತರತೆಯಲ್ಲಿ ಯಾವುದೇ ಒಂದು ತೊಡಕಿಲ್ಲದೆ ಇದ್ದಂಗೆ ಅದನ್ನು ಬಿಂಬಿಸುವಂಥದ್ದು ಭರತನಾಟ್ಯ. ನಮ್ಮ ಸಹೋದರಿ ಯಾರು ಅಂತ ಗೊತ್ತಿಲ್ಲ, ಸ್ಪಾನ್ಸರ್ ಮ ಇದನ್ನು ಪ್ರಾಯೋಜನೆ ಮಾಡಿದರು. ಮುದ್ದು ಮಕ್ಕಳು ಕಣ್ಣಿಗೆ ಮುದ ನೋಡುವುದು ಅಷ್ಟೇ ಅಲ್ಲ, ನಮಗೆ ಆಸಕ್ತಿಯನ್ನು ಕೆರಳಿಸುವಂತೆ ಅಷ್ಟೇ ಅಲ್ಲ, ಸೂಜಿಗಲ್ಲಿನ ಹತ್ತಿರ ಹೇಗೆ ಲೋಹ ಚುಂಬಕ ಅಂತೇಳಿ ಹೋಗೋಕ್ಕೆ ಇಷ್ಟಪಡುತ್ತೋ ಹಾಗೆ ಕಣ್ಣನ್ನು ನಾವು ಕಣ್ಣು ಎವೆ ಇಕ್ಕಿದ್ದಂಗೆ ಒಳ್ಳೆ ಪ್ರದರ್ಶನ ಮಾಡಿದ್ದಾರೆ. ನನ್ನ ಪುಟಾಣಿ ಮಕ್ಕಳಿಗೂ ನಮ್ಮ ಮಾಸ್ಟರ್ಗಳಿಗೂ ಯೋಜಕರಿಗೂ ಈ ಕಾರ್ಯಕ್ರಮದ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದ ವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀಂತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧಿರನ ಧಿರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ Nataraja ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ಮನೋಹರ ಓಂಕಾರಂ ಸರಿಗಮ ಶ್ರೀಕಾರಂ ಹೆಜ್ಜೆಗೆ ಹೆಜ್ಜೆಯ ತನನಂ ಸಂಗೀತ ಲೀಲೋತ್ಸವಂ.
ಸೊಗೆಯು ಸುತ್ತಿರೋ ತಾಣ ಎಲ್ಲ ನೋಡುವ ಕಣ್ಣಿಗೆ ಯಾಣ, ಹಾಡಿನ ದಿಬ್ಬಣ ಕಾಣ, ಇಂದು ಹಬ್ಬವೇ ನಮ್ಮಲ್ಲಿ ಜಾಣ.
Nakshatra T V local news, ಇದು ನಿಮ್ಮದೇ ಧ್ವನಿ.